Darshan ಅವ್ರದ್ದು ಕೇಸ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಥವಾ ಬೇಲ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಲಾಸ್ಟ್ ಒಂದು ವಿಡಿಯೋ ಮಾಡಿ ಹಾಕಿದೆ. ತುಂಬ ಜನ ಕೇಳ್ತಾಯಿದ್ರು, ನೀವು ಯಾಕೆ ಯಾವಾಗಲೂ ನೆಗೆಟಿವ್ ಆಗಿ ಹೇಳ್ತೀರಾ ಅಂತ. ನಾನು ಬೇಕು ಬೇಕು ಅಂತ ನೆಗೆಟಿವ್ ಆಗಿ ಹೇಳಲ್ಲ, ಇರೋದು ಏನು ನಡೆಯುತ್ತೆ ಅದನ್ನೇ ಹೇಳ್ತಾ ಇರೋದು. ಇವಾಗ ಎ ಆದಮೇಲೆ ಬಿ ಬರುತ್ತೆ ಅಂತ ಗೊತ್ತು, ಬಿ ಆದಮೇಲೆ ಸಿ ಬರುತ್ತೆ ಅಂತ ಗೊತ್ತು, ಅದನ್ನೇ ನಾನು ಹೇಳ್ತಾ ಇರೋದು. ಇವಾಗ ಫಾರ್ ಎಕ್ಸಾಂಪಲ್ ನೋಡಿ, ಇವತ್ತು ಕೋರ್ಟಲ್ಲಿ ಕೇಸಿತ್ತು, ನಾಳೆಗೆ ಮುಂದಕ್ಕೆ ಹಾಕಿದ್ದಾರೆ. ಮತ್ತು ನಾಳೆ ಕೇಸಲ್ಲಿ ನಾಳೆ ವಿಚಾರಣೆ ನಡೆಯುತ್ತೆ. ಎಸ್ಪೆಷಲಿ ನಾಳೆ ಇವ್ರಿಗೇನಕ್ಕೆ ಬೇಲ್ ಕೊಡಬೇಕು ಅನ್ನೋದ್ರ ಬಗ್ಗೆ ಡಿಸ್ಕಷನ್ ನಡೀತಾ ಹೋಗುತ್ತೆ, ಸರಿನಾ? ಅದಾದಮೇಲೆ ಜಡ್ಜು ಬೇಕು ಅಂತಂದರೆ ಹೌದು ನಾನು ಬೇಲ್ ಕೊಡ್ತೀನಿ ಅಂತ ಹೇಳಿ ಬೇಲು ಕೊಟ್ಬಿಡ್ಬೋದು, ಅಥವಾ ಇಲ್ಲ ನಾನು ಕೊಡಲ್ಲ ಅಂತಲೂ ಹೇಳ್ಬೋದು, ಅಥವಾ ಕೇಸ್ ಮುಂದಕ್ಕೂ ಹಾಕ್ಬೋದು. ಇಷ್ಟು ಚಾನ್ಸಸ್ ಇರುತ್ತೆ. ಬಟ್ ಏನು ಹೇಳ್ತಾರೆ ಅಂತಂದರೆ, ನಾಳೆ ಎಲ್ಲೋ ಬೇಲಾಗೋ ಚಾನ್ಸಸ್ ಇರುತ್ತೆ ಅಂತ ತುಂಬ ಜನ ಹೇಳ್ತಾರೆ. ಅಕಸ್ಮಾತ್ ನಾಳೆ ಬೇಲ್ ಆಯಿತು ಅಂತ ಅನೌನ್ಸ್ ಮಾಡಿದ್ರು ಜಡ್ಜು ಅಂತ ತಿಳ್ಕೊಳ್ಳಿ, ಸುಮ್ಮನೆ ನಾನು ಹೇಳ್ತಿರೋದು. ಆವಾಗ ಇಮಿಡಿಯೇಟಾಗೇ ಅವರು ಹೊರಗೆ ಬಿಟ್ಬಿಡಲ್ಲ. ನಾಳೆ ಏನಾದರೂ ಬೇಲ್ ಆಗುತ್ತೆ ಅಂತ ಜಡ್ಜ್ ಹೇಳಿದ್ರೆ ಸೋಮವಾರ ಅವರು ಹೊರಗೆ ಬರೋ ಚಾನ್ಸಸ್ ಇರುತ್ತೆ. ಅಕಸ್ಮಾತ್ ನಾಳೆ ಏನಾದರೂ ಬೇಲ್ ಆಗಲಿಲ್ಲ ಅಂದರೆ ಇನ್ನು ಒಂದು 10 ದಿನ ಮುಂದಕ್ಕೆ ಹೋಗುತ್ತೆ. ಯಾಕೆ ಅಂತಂದರೆ ಕೋರ್ಟ್ ಹಾಲಿಡೇ ಇದೆ. ಸೊ ಹಾಗಾಗಿ ಕೊಟ್ಟರು ಕೊಡ್ಬೋದು, ಹೇಳೋಕ್ಕಾಗಲ್ಲ. ಇವಾಗ ನಾನು ಕೊಟ್ಟೇ ಕೊಡ್ತಾರೆ ಅಂತ ನಾನು ಹೇಳ್ಬಿಟ್ಟೆ ಅಂತ ತಿಳ್ಕೊಳ್ಳಿ, ಆವಾಗ ನೀವೇನಂತೀರ, ಅಕ್ಕ ನೋಡಿದ್ರಾ ನೀವು ಹೇಳಿದ್ರಿ ಕೊಡ್ತೀರಾ ಅಂತ, ಕೊಟ್ಟಿಲ್ಲ, ಬರೀ ಸುಳ್ಳು ಹೇಳ್ತೀರಾ, ವ್ಯೂಸ್ಗೋಸ್ಕರ ಹಿಂಗೆ ಹೇಳ್ತೀರಾ, ನೀವು ಫ್ಯಾನ್ಸ್ಗಳು ಫೀಲಿಂಗ್ಸ್ ಜೊತೆ ಆಟ ಆಡ್ತೀರಾ, ಹಂಗೆ ಹಿಂಗೆ ಅಂತೆಲ್ಲ ಕಮೆಂಟ್ ಬಾಕ್ಸಲ್ಲಿ ಸ್ಟಾರ್ಟ್ ಮಾಡ್ಕೊತೀರಾ. ಇರೋದನ್ನ ಇದ್ದಂಗೆ ಹೇಳಿದ್ರೆ ನೀವು ನೆಗೆಟಿವ್ ಆಗಿ ಹೇಳ್ತೀರಾ ಅಂತೀರಾ. ನಾವು ಏನು ಹೇಳಬೇಕು ನಿಮ್ಗೆ ಹೇಳಿ, ನಾನು ಯಾವ ಥರ ಸುದ್ದಿ ಮಾಡಬೇಕು ಹೇಳಿ. ಆಮೇಲೆ ಇನ್ನೊಂದೇನು ಗೊತ್ತಾ, ಇವಾಗ ಮೇ ಬಿ ನಾಳೆ ನೀವು ಅವ್ರಿಗೆ ಬೇಲ್ ಸಿಗಬಹುದು ಅಂತ ನನಗನ್ನಿಸ್ತಾ ಇದೆ, ಪಕ್ಕಾ ಸಿಗ್ಬೋದು ಅಂತ ನಾನು ಹೇಳ್ದೆ ಅಂತ ತಿಳ್ಕೊಳ್ಳಿ. ಆವಾಗ ನೀವೆಲ್ಲ ಏನು ಅಂದ್ಕೊಂಡಿರ್ತೀರ, ಒಂದು ಆಶಾ ಮನೋಭಾವನೆಯಲ್ಲಿ ಇರ್ತೀರ ನೀವು. ಸಡನ್ನಾಗಿ ಇಲ್ಲ ಅಂದಾಗ ನೋಡಿದ್ರಾ ಆಗಲಿಲ್ಲ, ನೀವು ಆಯಿತು ಅಂತ ಹೇಳಿದ್ರಿ, ಸುಳ್ಳು ಹೇಳ್ಬಿಟ್ರಿ ಅಂತ ಹೇಳ್ತೀರ. ಆಮೇಲೆ ನಮಗೆ ತುಂಬ ಬೇಜಾರಾಯಿತು, ತುಂಬ ದುಃಖ ಆಯಿತು, ನಾವು ಕೊಟ್ಟೇ ಕೊಡ್ತಾರೆ ಅಂದ್ಕೊಂಡಿದ್ವಿ, ಹಂಗೆ ಹಿಂಗೆ ಅಂತೆಲ್ಲ ಹೇಳ್ತೀರ. ಇಲ್ಲಿ ಹೆಂಗೆ ಮಾತಾಡಿದ್ರೂ ಕಷ್ಟನೇ, ಸರಿನಾ? ಆಮೇಲೆ ಇನ್ನೊಂದಷ್ಟು ಜನ ಇದ್ದಾರೆ, ಅವ್ರು ಹೆಂಗೆ ಅಂದರೆ, ಈಗ ನಾಳೆ ಕೋರ್ಟಲ್ಲಿ ಕೇಸ್ ಇದೆ ಅಂತಂದರೆ ಅವ್ರು ಏನು ಅನ್ಕೊತಾರೆ ಅಂದರೆ, ಅವ್ರು ನಾಳೆ ಕೇಸ್ ಇದೆ ಅಂದರೆ ಮೋಸ್ಟ್ಲಿ ನಾಳೆನೇ ಹೊರಗೆ ಬಂದ್ಬಿಡ್ತಾರೆ ಅಂತ ತಿಳ್ಕೊತಾರೆ. ತುಂಬ ಜನ ಫೋನ್ ಮಾಡ್ತಾರೆ, ಬ್ಯಾಕ್ ಟು ಬ್ಯಾಕ್ ಫೋನ್ ಮಾಡ್ತಾರೆ. ಫೋನ್ ಮಾಡಿಬಿಟ್ಟು ಏನಂತಾರೆ, ಇದು ಬಂದ್ರಂತೆ ಹೊರಗೆ, ಹೌದಾ ಹೊರಗೆ ಬಂದ್ರ ಮೇಡಮ್ ಅಂತ ಕೇಳ್ತಾರೆ. ಅದು ಬೇಲ್ ಕೊಟ್ರಾ ಅಂತಲೂ ಕೇಳಲ್ಲ, ಆಲ್ಮೋಸ್ಟ್ ಹೊರಗೆ ಬಂದ್ಬಿಟ್ರಾ ಅಂತ ಕೇಳ್ತಾರೆ. ಈ ಜಾಗದಲ್ಲಿ ಕೂತ್ಕೊಂಡು ಎಲ್ಲರಿಗೂ ಅರ್ಥ ಆಗೋ ರೀತಿ ಎಲ್ಲರಿಗೂ ಹೇಳೋಕ್ಕೆ ತುಂಬ ಕಷ್ಟ ಆಗುತ್ತೆ. ಯಾಕಂದರೆ ಒಬ್ಬೊಬ್ರದ್ದು ಮೆಂಟಾಲಿಟಿ, ಅದನ್ನು ಅರ್ಥ ಮಾಡ್ಕೊಳ್ಳೋ ರೀತಿ, ಗ್ರಹಿಸೋ ಶಕ್ತಿ ತುಂಬ ಡಿಫ್ರೆಂಟ್ ಆಗಿರತ್ತೆ. ಸುಮ್ಮನೆ ಏನೇನೋ ಅರ್ಥ ಮಾಡಿಕೊಂಡು ಸುಮ್ಮನೆ ಏನೇನೋ ನಮಗೂ ಬೈತಾ ಇರ್ತೀರ. ಎನಿವೇ, ಈಗಲೂ ಹೇಳ್ತೀನಿ, 90% ಅಷ್ಟು ಚಾನ್ಸ್ ಇದೆ ನಾಳೆ ಅವ್ರಿಗೆ ಬೇಲ್ ಸಿಗೋಕ್ಕೆ ಅಂತ ತುಂಬ ಜನ ಹೇಳಿದ್ದಾರೆ.
ಅದನ್ನೇ ಹೇಳ್ತಾ ಇದ್ದೀನಿ. ಏನಾಗುತ್ತೋ ನನಗೂ ಗೊತ್ತಿಲ್ಲ. ಇವತ್ತು ಅಕ್ಟೋಬರ್ 4 ಆಯಿತಾ? ಕರೆಕ್ಟಾಗಿ 8 ವರ್ಷದಿಂದ ಈ ಚಾನಲ್ ಸ್ಟಾರ್ಟ್ ಮಾಡಿದ್ದು. ಇವತ್ತಿಗೆ 8 ವರ್ಷ. ಹೇಗಪ್ಪ ಬಂತು ಈ ಸುದೀರ್ಘ ಪಯಣ ಅಂತ ನೆನೆಸ್ಕೊಂಡ್ರೆ ಆಶ್ಚರ್ಯ ಆಗುತ್ತೆ. ನಿಜವಾಗ್ಲೂ ಕಷ್ಟಕರವಾಗಿತ್ತು. ನಿಮ್ಮೆಲ್ಲರ ಪ್ರೀತಿ ಆ ಕಷ್ಟನ ಮರೆಸಿದೆ ಅಂತ ಹೇಳ್ಬೋದು. ಮುಂದಿನ ಕತೆ ಗೊತ್ತಿಲ್ಲ. ಎನಿವೆ, ಇದಾಯಿತು ಈ ಕ್ಷಣದ ಅಪ್ಡೇಟ್ಸ್. ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಧನ್ಯವಾದಗಳು.